ನಮಸ್ಕಾರ ವೀಕ್ಷಕರೇ, ಭೈರವ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ. ಈ ದಿನ ಭಕ್ತಿಪೂರ್ವಕವಾದ ವಿಶೇಷ ವರದಿಯೊಂದನ್ನು ನಿಮಗಾಗಿ ತಂದಿದ್ದೇವೆ. ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ಪಟ್ಟಣದಲ್ಲಿ ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಐತಿಹಾಸಿಕ ಶರಭಾವತಾರಿ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಂಗಳವಾರ ದೊಡ್ಡ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಡಗರದಿಂದ ಜರುಗಿತು. ಕಳೆದ ಮೂರು ದಿನದಿಂದ ಕುದುರೆ ಉತ್ಸವ, ಆನೆ ಉತ್ಸವ, ಹೂವಿನ ತೇರು ಸಂಭ್ರಮದಿಂದ ಜರುಗಿದವು. ನಂತರ ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರ ಬೆಳಿಗ್ಗೆ ಆರು ಗಂಟೆಗೆ ಶ್ರೀ ವೀರಭದ್ರೇಶ್ವರ ಮೂರ್ತಿಗೆ ರುದ್ರಾಭಿಷೇಕ, ಅಷ್ಟೋತ್ತರ, ಮಹಾಮಂಗಳಾರತಿ, ವಿಶೇಷ ಪುಷ್ಪ ಅಲಂಕಾರ ಪೂಜೆ ನೆರವೇರಿಸುವ ಮೂಲಕ ಉತ್ಸವ ಮೂರ್ತಿಯನ್ನು ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು.
ನಂತರ ರಥೋತ್ಸವಕ್ಕೆ ಪಟ್ಟಣದ ಕಬ್ಬಿಣ ಕಂತಿ ಮಠದ ಶ್ರೀ ಶಿವಲಿಂಗ ಶಿವಾಚಾರ್ಯ ಸ್ವಾಮೀಜಿ ಮತ್ತು ಶಾಸಕರಾದ ಯುಬಿ ಬಣಕಾರ್ ಹಾಗೂ ದೇವಸ್ಥಾನ ಕಮಿಟಿ ಚೇರ್ಮನ್ ಆರ್ಜಿ ದ್ಯಾವಕಳ್ವರ್ ಮತ್ತು ಭಕ್ತರ ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು. ದೇವಸ್ಥಾನದ ಆವರಣದಿಂದ ಪ್ರಾರಂಭವಾದ ರಥೋತ್ಸವವು ಹಳೆ ಬಸ್ ನಿಲ್ದಾಣ, ಕಾರಂಜಿ ಸರ್ಕಲ್, ಬಸವೇಶ್ವರ ದೇವಸ್ಥಾನ, ಕುಮಾರೇಶ್ವರ ಹೈಸ್ಕೂಲ್ ರಸ್ತೆ ಮಾರ್ಗವಾಗಿ ಸಾಗಿ ಕುಂಬಾರಗೇರಿಯ ಗಡಿಯನ್ನ ಹತ್ತು ಮೂವತ್ತಕ್ಕೆ ತಲುಪಿತ್ತು. ಪುನಃ ಅದೇ ಮಾರ್ಗವಾಗಿ ರಥೋತ್ಸವ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ದೇವಸ್ಥಾನ ತಲುಪುವುದರೊಂದಿಗೆ ಸಂಪನ್ನವಾಯಿತು. ರಾಜ್ಯದ ವಿವಿಧ ಮೂಲೆ ಮೂಲೆಗಳಿಂದ ಅಂದಾಜು ಐವತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನರು ಪಾಲ್ಗೊಂಡಿದ್ರು. ರಥೋತ್ಸವಕ್ಕೆ ಬಾಳೆಹಣ್ಣು, ತೆಂಗಿನಕಾಯಿ ಸಮರ್ಪಿಸಿ ಕಳಸಕ್ಕೆ ಬಾಳೆಹಣ್ಣು, ಉತ್ತತ್ತಿ ಎಸೆದು ಹರಕೆ ತೀರಿಸುವ ಮೂಲಕ ಸ್ವಾಮಿಯ ದರ್ಶನ ಪಡೆದರು. ಮೂವತ್ತಕ್ಕೂ ಹೆಚ್ಚಿನ ಜೋಡಿ ಶರಬಿ ಗುಗ್ಗಳ ಮಹೋತ್ಸವ ಪುರವಂತರ ಉಡುಪುಗಳೊಂದಿಗೆ ವೈಭವಯುತವಾಗಿ ರಥೋತ್ಸವ ಸಂಪನ್ನಗೊಂಡಿತ್ತು. ಈ ವೇಳೆ ಸ್ಥಳೀಯ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ಮತ್ತು ಶ್ರೀ ದುರ್ಗಾದೇವಿ ಪಲ್ಲಕ್ಕಿ ಉತ್ಸವವೂ ಸಾಗಿತ್ತು. ಹಾಗೂ ಸ್ಥಳೀಯ ಬೇಡರ ಕಣ್ಣಪ್ಪ ದೇವಸ್ಥಾನ, ಬೀರಲಿಂಗೇಶ್ವರ ಗೆಳೆಯರ ಬಳಗದ ಡೊಳ್ಳಿನ ಮೇಳ, ಸಮ್ಮಾಳ ಚಾಂಜ್ ಮೇಳ, ಶಹನಾಯಿ ಕರಡಿ ಮಜಲು ರಥೋತ್ಸವದ ಬೆರಗು ಹೆಚ್ಚಿಸಿದ್ವು. ರಥೋತ್ಸವಕ್ಕೆ ಆಗಮಿಸಿದ್ದ ಭಕ್ತರಿಗೆ ಬಿರು ಬಿಸಿಲಿನ ಆಯಾಸ ತಪ್ಪಿಸಲು ಪಟ್ಟಣದ ಕರ್ನಾಟಕ ಬಲ ಯುವಕ ಮತ್ತು ಸಂಘದ ವತಿಯಿಂದ ಇಪ್ಪತ್ತು ಅಡಿ ಗುಲಾಬಿ ಹಾರ ಹಾಗೂ ಸಿಡಿಮದ್ದು ಪ್ರದರ್ಶನ ಹಾಗೂ ಸಕಲ ಭಕ್ತರಿಗೆ ಮೂರು ಸಾವಿರ ಮಜ್ಜಿಗೆ ಹಾಗೂ ತಂಪು ಪಾನಿ ಎರಡು ಕ್ವಿಂಟಲ್ ಬಾಳೆಹಣ್ಣು ಕೊಡಲಾಯಿತು. ನಮ್ಮೂರು ನಮ್ಮವರು ಗೆಳೆಯರ ಬಳಗ ಮತ್ತು ಕಂಪು ಬಳಗದಿಂದ ಹಾಗೂ ಅನೇಕ ಭಕ್ತರ ಸಹಕಾರದಿಂದ ಅನ್ನ ಸಂತರ್ಪಣೆ ಮಾಡಲಾಯಿತು. ಚಿಕ್ಕೆರೂರ ಅರುಣಾ ಕುಮಾರ್ ಶೆಟ್ಟರ್ ಮತ್ತು ನಕ್ಷತ್ರ ಕಲ್ಪವೃಕ್ಷ ಸ್ನೇಹಜೀವಿ ಕುಮಾರೇಶ್ವರ ಬಳಗ ಬಾಬು ಸಾಬ್ ಜಡದಿ ಹಾಗೂ ನಜೀರುಲ್ಲಾ ಸೈಕಲ್ ಘಾರ್ ಹಾಗೂ ಸಾದಿಕ್ ನೆಸ್ವಿ ಹಾಗೂ ಅಮೀರ್ ಸಾಬ್ ಮಕ್ಕಂದರ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ತಂಪು ಪಾನೀಯ ಮತ್ತು ಕಲ್ಲಂಗಡಿ ಹಣ್ಣು, ಕರಬೂಜ, ಇತರೆ ಹಣ್ಣುಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜ ಬಾಂಧವರು ಸೇರಿಕೊಂಡು ಬಂದ ಭಕ್ತರಿಗೆ ವಿವಿಧ ರೀತಿಯ ಸೇವೆ ಸಲ್ಲಿಸುವುದು ಹಾಗೂ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾಗಿರುವುದು ವಿಶೇಷವಾಗಿತ್ತು.
ಇದೇ ಸಂದರ್ಭದಲ್ಲಿ ಸಮುದಾಯ ಭವನದಲ್ಲಿ ರಕ್ತದಾನ ಶಿಬಿರ ನಡೆಸಲಾಯಿತು. ರಟ್ಟೆಹಳ್ಳಿ ಪಟ್ಟಣದ ಉಪ್ಪಾರ್ ಓಣಿಯಲ್ಲಿ ವಾಸವಾಗಿರುವಂತಹ ಕಟ್ಟೆಮನೆ ಮನೆತನದ ಉಪ್ಪಾರ್ ಜನಾಂಗದವರು ಪ್ರತಿ ವರ್ಷ ಈ ಐತಿಹಾಸಿಕ ಶರಭಾವತಾರಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಕುದುರೆ ರಥೋತ್ಸವ, ಆನೆ ರಥೋತ್ಸವ ಮತ್ತು ಹೂವಿನ ರಥೋತ್ಸವ ಹಾಗೂ ದೊಡ್ಡ ರಥೋತ್ಸವವನ್ನು ಕಟ್ಟುವುದು ಮತ್ತು ರಥದ ಗಾಳಿಗಳಿಗೆ ಸೋಮ್ನೆ ಹಾಕುವುದರ ಮೂಲಕ ರಥವನ್ನು ದೇವಸ್ಥಾನದ ಆವರಣದಿಂದ ಪ್ರಮುಖ ಬೀದಿಗಳ ಮೂಲಕ ಹೋಗಿ ಗಡಿ ಮುಟ್ಟಿಸಿ ಪುನಃ ದೇವಸ್ಥಾನದವರೆಗೆ ರಥ ಬರುವ ತನಕ ಸೋಮ್ನೆ ಹಾಕುವುದು, ನಂತರ ರಥವನ್ನ ಕಟ್ಟುವುದು, ಬಿಚ್ಚುವುದು. ಈ ಕಟ್ಟಿಮನೆ ಉಪ್ಪಾರ್ ಜನಾಂಗದವರು ತಲೆತಲಾಂತರದಿಂದ ದೇವರ ಕಾಯಕವನ್ನು ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಸೇವೆ ಸಲ್ಲಿಸುತ್ತಾ ಬಂದಿರುತ್ತಾರೆ. ರಥೋತ್ಸವ ಮತ್ತು ರಂಜಾನ್ ಹಬ್ಬದ ನಿಮಿತ್ತ ದಿನಾಂಕ ಒಂಬತ್ತು ಮತ್ತು ಹತ್ತರಂದು ಸ್ಥಳೀಯ ಇಸ್ಲಾಂ ನಗರ ತಮೀನ್ಕಟ್ಟೆ ರಸ್ತೆಯ ಬಳಿಯ ಮೈದಾನದಲ್ಲಿ ಭಾರೀ ಬಯಲ ಜಂಗ್ಲಿ ಕುಸ್ತಿ ಪಂದ್ಯಾವಳಿ ಆಯೋಜಿಸಲಾಗಿತ್ತು. ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.
ॐ शिवोऽहम् ॐ शिवोऽहं रुद्रनामं भजेऽहम्। वीरभद्राय अग्निनेत्राय घोरसंहारः सकललोकाय सर्वभूताय सत्य साक्षात्करा। ॐ शिवोऽहम् ॐ शिवोऽहं रुद्रनामं भजेऽहम्।
ಗಡ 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 ಗುಡು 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 ಗಡ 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 ಅಡುಗಿಸು ಭದ್ರ ಗುಡು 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 ಹುಡುಗುವ ರುದ್ರ ಮಡ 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 ಮರುಗ ಭದ್ರ ಗದ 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 ಗಗಿಸುವ ರುದ್ರ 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 ವೀರಭದ್ರ ವೀರಭದ್ರ
ಶಂಭೋ ಶಂಕರನೇ ವೀರಭದ್ರನೇ.
ಶಾರ್ದೂಲಜಿದ್ವಾಸಂ ಅರ್ಥೋನ್ಮಿಳಿತ ನೇತ್ರಂ ಸರ್ವಾಭರಣ ಸಂಯುಕ್ತಂ ಶೂಲಂಚ ಅಭಯಹಸ್ತಂ. ಮನ ಮಂದಾರ ಪುಷ್ಪ ನಿನ್ನ ಪಾದ ಕಮಲಕ್ಕೆ, ನಿನ್ನ ನಾಮ ಸ್ಮರಣೆ ಸಾಕು ನಮ್ಮ ಜನ್ಮಕ್ಕೆ. ಕಾಯಬೇಕೋ ಶ್ವೇತಾಂಗ ಎಲ್ಲ ನೀನೆ ಭೂಷಾಂಗ, ನಿನ್ನ ತಂದೆ ನಿಟಿಲಾಕ್ಷ ನೀನು ತಾನೆ ಅವನಂಶ. ಮರಕತ ಮಣಿನೀಲ ಮಹಾಸಂಭವ.
ಗಡ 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 ಅಡುಗಿಸು ಭದ್ರ ಗುಡು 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 ಹುಡುಗುವ ರುದ್ರ ಮಡ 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 ಮರುಗ ಭದ್ರ ಗದ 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 ಗಿಸುವ ರುದ್ರ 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 ವೀರಭದ್ರ
ಶಂಕರ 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 ಶಂಕರ
ವೀರಭದ್ರ
ಶಂಕರ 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 ಶಂಕರ. ಮಹಾದೇವ ಆ ರುದ್ರದೇವ, ಆ ರುದ್ರ ಮಹಾದೇವ, ಆ ರುದ್ರದೇವ.
ಭೂತ ಪ್ರೇತ ದಮನಂ ಪ್ರಾದಂಡಕರ ಹಸ್ತಂ ವೈರಿ ವಂಶನಾಶಂ ಕಿಂಗಿಣೀ ಜಲಮಾಲಂ. ಭಕ್ತರನ್ನು ಕಾಡೋ ಕಷ್ಟ ನಷ್ಟ ಕಳೆಯುವೆ, ವಂಶ ವಂಶಗಳಿಗೂ ನಿನ್ನ ನೆರಳ ನೀಡುವೆ. ಮೃಗದ ಮೀಸೆ ಹೊತ್ತೋನೆ ನಿನ್ನ ಹೃದಯ ಹೂವೇನೆ, ಭೀಮವೇಷ ಪರಮಾತ್ಮ ವಿಜಯ ನೀನೆ ಜಗದಾತ್ಮ. ಭಾನು ಸೋಮ ಅಗ್ನಿನೇತ್ರ ಭಕ್ತ ಪಾಲಕ.
ಗಡ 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 ಗುಡು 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 ಗಡ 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 ಅಡುಗಿಸ ಭದ್ರ ಗುಡು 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 ಹುಡುಗುವ ರುದ್ರ ಡಮ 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 ಮರುಗ ಭದ್ರ ದಗ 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 ಅಗಿಸುವ ರುದ್ರ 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 ವೀರಭದ್ರ ವೀರಭದ್ರ.
ॐ शिवोऽहम् ॐ शिवोऽहं रुद्रनामं भजेऽहम्। वीरभद्राय अग्निनेत्राय घोरसंहारः सकललोकाय सर्वभूताय सत्यसाक्षात्कराय।
ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್.